ನನಗೆ ವೆಬ್ ಸೀರೀಸ್ ಮಾಡಿದ ಮೇಲೆ ನನಗೆ ಸಿನಿಮಾ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ವಂಶಿ ಅವರು ನನಗೆ ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಗಿ ಆ, ಒಳ್ಳೆ ಟೆಕ್ನಿಕಲ್ ಟೀಮ್ ತೊಗೊಂಡು ಮಾಡಬೇಕು ಅಂತ ಪ್ಲ್ಯಾನ್, ಒಳ್ಳೆ ಪ್ಲ್ಯಾನಿಂಗ್ ಇಟ್ಕೊಂಡು ಮಾಡಿದ್ದೀವಿ.
ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡಿ.
ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರು
ಚೂರು ವಾಲ್ಯೂಮ್ ಜಾಸ್ತಿ ಮಾಡಿ ಬ್ರೋ, ವಾಲ್ಯೂಮ್ ವಾಲ್ಯೂಮ್ ಚೂರು.
ಅವರು ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು. ಸೊ ಮೇಕಿಂಗ್ ಐಡಿಯಾಸ್, ಆಮೇಲೆ ಒಂದು ಫ್ಯೂ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ. ಸೊ ಅದೆಲ್ಲ ನೋಡ್ಬೋದು. ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ, ದೀಪಾವಳಿಗೆ ಮೂವಿ ಬರುತ್ತೆ. Thank you.
ಓ, ನಿಮ್ದೊಂದು ಲೆಗಸಿ ಇದೆ. ನೀವು ನಿರ್ಮಾಪಕಿ ಆಗೋದಕ್ಕೆ ನಿಮ್ಗೆ ಸ್ಫೂರ್ತಿ ಯಾರು? ನಿಮ್ಮ ಅಜ್ಜಿಯವರ, ನಿಮ್ಮ ತಾಯಿಯವರ ಅಂತ?
ನಂಗೆ ಅಜ್ಜಿನೂ ಕೂಡ ಅಮ್ಮನೂ ಕೂಡ. ಆ, ನಾನು ಅಮ್ಮಯಿಂದ ಜಾಸ್ತಿ ಕಲ್ತ್ಕೊಂಡಿದ್ದೀನಿ, ಅವ್ರ ಎಕ್ಸ್ಪೀರಿಯನ್ಸ್ ಅಮ್ಮ ಅಪ್ಪಯಿಂದ. ಸೊ ಅಷ್ಟೆ.
ನಾವೆಲ್ಲ ನಿಮ್ಮನ್ನ ನಟಿಯಾಗಿ ನೋಡಿದ್ವಿ, ಬಾಲನಟಿಯಾಗಿ. ಅದಾದ ಮೇಲೆ ತುಂಬಾ ಲಾಂಗ್ ಗ್ಯಾಪ್ ಆಯ್ತು. ಆದ್ರೂ ಗ್ಯಾಪ್ ಆಗಿರಲ್ಲ, ಯಾಕಂದ್ರೆ ನಿಮ್ ಚಿಕ್ಕಪ್ಪ ಅವ್ರದ್ದಿರ್ಬೋದು, ಅಪ್ಪ ಅವ್ರದ್ದಿರ್ಬೋದು, ಸಿನಿಮಾಗಳನ್ನ ನೋಡ್ತಾನೆ ಬರ್ತಾ ಇದ್ದೀರಾ ನೀವು. ಆ, ಈ ಸಿನಿಮಾ ಮಾಡೋದಕ್ಕೆ ಮೂ ಮೇನ್ ರೀಸನ್ ಏನು ಅಂತಕ್ಕಂಥದ್ದು? ಯಾಕಂದ್ರೆ ಓ ಟಿ ಟಿಗೆ ಎಲ್ಲ ಮಾಡ್ತಿದ್ರಿ, ವೆಬ್ ಸೀರೀಸ್ ಎಲ್ಲಾನು. ಸೊ ಮೇನ್ ಸ್ಟ್ರೀಮ್ ಬರೋದಕ್ಕೆ, ಆ, ನಿರ್ಮಾಪಕಿಯಾಗಿ ಆ, ಸಿನಿಮಾ ರಂಗಕ್ಕೆ ಬರೋದಕ್ಕೆ ಮೇನ್ ರೀಸನ್ ಏನು ಅಂತ?
ವೆಬ್ ಸೀರೀಸ್ ಬೇಸಿಕ್ಲಿ ನನ್ನ ಎಕ್ಸ್ಪೀರಿಯನ್ಸ್, ಪ್ರೊಡಕ್ಷನ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ದು. ಆಮೇಲೆ ಅದು ಮೂರು ಆದಮೇಲೆ ನನಗೆ ಈ ಸಿನಿಮಾ ಕತೆ ಇಷ್ಟ ಆಯಿತು. ಸೊ ಮೂವಿ ಮಾಡೋಣ ಅಂತ ಟ್ರೈ ಮಾಡಿದೆ ಅಷ್ಟೆ.
ಮುಂದಿನ ದಿನಗಳಲ್ಲಿ ಅಪ್ಪ ಅವ್ರಿಗೆ ಸಿನಿಮಾ ಮಾಡೋ ಕನಸಿದ್ಯಾ ಹೇಗೆ ಅಂತ?
ಡೆಫಿನೆಟ್ಲಿ ಇದೆ.